ಮಂಚೇಗೌಡ ಅಂತ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರು. ಆ, ಇದು ಕಾರ್ಯಕಾರಿ ಸಮಿತಿ ಇವತ್ತಿನ ದಿವಸ ನಡಿಬೇಕಾಗಿದೆ. ಭಾಳ ಹಿಂದೆ ಇದ್ದವ್ರು ಭಾಳ ಇದು ಮಾಡಿದರು. ನಾವೀಗ ಹೊಸ್ದಾಗೆಲ್ಲ ಬಂದು ಒಂದು ಒಳ್ಳೆ ತ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈಗ ನೀವೇ ಇವಾಗ ಅವಾಗಿಂದ ನೋಡಿದ್ರೆ ಜನರ ಒಪಿನಿಯನ್ ಹೇಗಿದೆ ಅಂತ ಗೊತ್ತಾಗಿದೆ. ಇನ್ನು ಇನ್ನೇನು ಸರ್, ಬೇಡಿಕೆಗಳೆಲ್ಲ ಈಡೇರಿಸ್ತಾ ಇದ್ದೀವಿ.
ಏನೆಲ್ಲ ನಿಮ್ಮ ಬೇಡಿಕೆಗಳೆಲ್ಲ ಈಡೇರುತ್ತೆ?
ಎಲ್ಲ ಎಲ್ಲ ನುರಿತರಿದ್ದೀವಿ ನುರಿತರಿದ್ದೀವಿ ನಾವು. ಸಿಕ್ಸ್ ಬೈ ನೈನಲ್ಲಿ ಇದ್ದವರು, ಇನ್ನು ಎಲ್ಲ ಅಕೌಂಟ್ಸ್ ಆಫೀಸರ್ ಸಂಘದಲ್ಲಿದ್ದವರು, ನಮ್ಮ ಅಧ್ಯಕ್ಷರು ಎಲ್ಲವ ಎಲ್ಲ ಅವ್ರು ನಮ್ಮ ಡಿ ಟಿ ಆಗಿದ್ದವರು ವೀರಭದ್ರಪ್ಪನವರು ಅಂತ ಎಲ್ಲ ನುರಿತರಿದ್ದಾರೆ. ಎಲ್ಲ ನೌಕರರದು ಏನೇ ಬೇಡಿಕೆ ಇದ್ದರೂ ಎಲ್ಲ ಸ್ಪಂದಿಸಿ ಈಡೇರಿಸ್ತಾ ಇದ್ದಾರೆ.
ತಮ್ಮ ಹೆಸರು ಹೇಳಿ ಸರ್.
ಮಂಚೇಗೌಡ ಅಂತ ಸಿ ಇ ಸಿ.
ಅಂತಂದರೆ ಎಲ್ಲ ಪೆನ್ಷನ್ದಾರರು, ಪೆನ್ಷನರ್ಸ್. ನಮ್ಮ ಪೆನ್ಷನರ್ಸಲ್ಲಿ ಒಂದು ಮೂವತ್ತೊಂಬತ್ತುವರೆ ಸಾವಿರ ಪೆನ್ಷನರ್ಸ್ ಇದ್ದಾರೆ. ಅದರಲ್ಲಿ ಹತ್ತೊಂಬತ್ತು ಸಾವಿರ ಪೆನ್ಷನರ್ಸ್ ಇದ್ದಾರೆ, ಹತ್ತೊಂಬತ್ತು ಸಾವಿರದಷ್ಟು ಫ್ಯಾಮಿಲಿ ಪೆನ್ಷನರ್ಸ್ ಇದ್ದಾರೆ. ಕೆ ಪಿ ಟಿ ಸಿ ಎಲ್ಲಿಂದ ನಮಗೆ ಪೆನ್ಷನ್ ಪೇಮೆಂಟ್ ಆಗುತ್ತೆ. ಆ ಅದರಲ್ಲಿ ಏನಾದ್ರು ವ್ಯತ್ಯಾಸಗಳಾದರೆ ನಮ್ಮ ಪೆನ್ಷನರ್ಸ್ ರಕ್ಷಣೆಗೋಸ್ಕರ ಇರ್ತಕ್ಕಂಥ ಈ ಸಂಘ ಇದು. ಎಲ್ಲರೂ ಸರ್ವೀಸಲ್ಲಾಗಿದ್ದವರೇ. ಈ ಸಂಘದಲ್ಲಿ ಇಲ್ಲಿ ನಾಲ್ಕು ಸಂಘ ಇದೆ ನಮ್ಮ ಸಂಸ್ಥೆಯಲ್ಲಿ: ನೌಕರ ಸಂಘ, ಇಂಜಿನಿಯರ್ಗಳ ಸಂಘ, ಅಧಿಕಾರಿಗಳ ಸಂಘ, S C S T. But ಆ ಎಲ್ಲ ಸಂಘದ ಸದಸ್ಯರು ನಿವೃತ್ತರಾಗಿರೋರು ಈ ಸಂಘದಲ್ಲಿ ಸದಸ್ಯರಾಗಿದ್ದಾರೆ. ಸದಸ್ಯರಾಗಿರೋದ್ರಲ್ಲಿ ಇನ್ನೇನು ಅಂತಂದರೆ ನಮಗೆ ಮಂತ್ಲಿ ಪೆನ್ಷನ್ ಬರ್ತಾ ಇದೆ. ಈಗ ನಾವೆಲ್ಲ ಮೂವತ್ತೊಂದು ಮೂರು ಎರಡು ಸಾವಿರದ ಆರಕ್ಕಿಂತ ಹಿಂದೆ ಇದ್ದವರು. ಆ ಪ್ರೊಟೆಕ್ಷನ್ಗೋಸ್ಕರ ಹೊಡೆದಾಡ್ತಾ ಇದ್ದೀವಿ.
ಸರ್, ಇವತ್ತಿನ ಸಭೆಯಲ್ಲಿ ಯಾವ ತೀರ್ಮಾನ ತಗೊಂಡ್ರಿ ಸರ್ ಪ್ರಮುಖವಾಗಿ?
ಯಾವ ಪ್ರಮುಖವಾಗಿ ಏನು ತೀರ್ಮಾನ ಅಂದರೆ ಮೂರು ಐದು ಮೂರು ವರ್ಷದ ಅಕೌಂಟ್ಸ್ ಅಪ್ರೂವ್ ಮಾಡ್ಕೊಂಡಿದ್ದೀವಿ, ಆಯಿತಾ? ವಾರ್ಷಿಕ ವರದಿ ಅಪ್ರೂವ್ ಮಾಡ್ಕೊಂಡಿದ್ದೀವಿ, ಮತ್ತು ಕೆಲವು ಬೈಲಾ ತಿದ್ದುಪಡಿಗಳನ್ನು ಮಾಡ್ಕೊಂಡಿದ್ದೀವಿ. ಇದು ಸ್ಮೂತಾಗಿ ರನ್ ಮಾಡೋಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಬೈಲಾ ಅಮೆಂಡ್ಮೆಂಟ್ಗಳು ಮಾಡ್ಕೊಂಡು.
ತಮ್ಮ ಹೆಸರು ಹೇಳಿ ಸರ್.
ಕುಮಾರಸ್ವಾಮಿ ಅಂತ.
ಏನಾಗಿದ್ದೀರಾ ಸರ್ ಸಭೆ?
ನಾನು ಅಧ್ಯಕ್ಷರೀಗ.
ಸರ್, ನೀವು ಒಂದೆರಡು ನಿಮಿಷ
ಇವರು ವೀರಭದ್ರಪ್ಪ ಅಂತ ನಮ್ಮ ಉಪಾಧ್ಯಕ್ಷರು, ಇವ್ರು ರಾಜು ಅಂತ ಇವರು ಉಪಾಧ್ಯಕ್ಷರು, ಅವ್ರು ನಮ್ಮ ಜನರಲ್ ಸೆಕ್ರೆಟರಿ,
ಸರ್, ಬನ್ನಿ ಬನ್ನಿ, ನೀವು ಬನ್ನಿ ಸರ್, ಇಲ್ಲಿ ಬನ್ನಿ ಸರ್. ಹಾಂ, ಓಕೆ ಸರ್, ಬನ್ನಿ.
ಇವತ್ತು ಈಗ ಮೂರು ವರ್ಷದಿಂದ ಏನು ಸಂಘ ಸ್ವಲ್ಪ ಸರಿಯಾದ ರೀತಿಯಲ್ಲಿ ನೇಮಿಸಿದ್ರು.
ಆಡಳಿತ ಆಡಳಿತಾಧಿಕಾರಿಗಳು.
ನಾವು ಹೊಸದಾಗಿ ಪದಾಧಿಕಾರಿಗಳು ಇಪ್ಪತ್ತ ನಾಲ್ಕು ಇಪ್ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆರಿಸಿ ಬಂದಿದ್ದೀವಿ.
ಒಂಬತ್ತು ಇಪ್ಪತ್ನಾಲ್ಕು
ನಮಗೆ ಹಲವಾರು ನ್ಯೂನತೆಗಳು ಕಂಡು ಬಿಲ್ಲಿ ಅವನ್ನೆಲ್ಲ ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಬೈಲಾ ತಿದ್ದುಪಡಿ ಮಾಡಿ ನಮ್ಮ ಏನು ಸದಸ್ಯರಿದ್ದಾರೆ ನಿವೃತ್ತರು, ಅವರಿಗೆ ಕೆಲವು ಸಮ ಸಮಸ್ಯೆಗಳೆಲ್ಲ ತೀರ್ಮಾನ ಮಾಡಿ ಅವರಿಗೆ ಒಳ್ಳೆತನ ಕೊಡಲಿಕ್ಕೆ ಒಂದು ಸಭೆ ಇವತ್ತು ನಡೆದದ್ದು.
ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಲೋಪದೋಷ ಆಗಬಾರ್ದು ಅಂತ ಎಚ್ಚೆತ್ತುಕೊಂಡಿದ್ದೀರಾ?
ಆಗಬಾರ್ದು ಅಂತೇಳಿ ನಾವು ಮಾಡ್ತಾಯಿದ್ದು ಪ್ರಿವೆಂಟಿವ್ ತೊಗೊಂಡಿದ್ದೀವಿ.
ಪ್ರಿವೆಂಟಿವ್ ಆ್ಯಕ್ಷನ್.
ಆಮೇಲೆ ಅದರಲ್ಲಿ ಇಮ್ಮಿಡಿಯ ಭಾಳ ಇಮಿಡಿಯೇಟ್ ಏನಂತ ಹೇಳಿದರೆ ಹೇಳಿದರೆ ನಮ್ಮ ಏನು ನಿವೃತ್ತರಿದ್ದಾರೆ ಅವರಿಗೆ ಪೆನ್ಷನರ್ಸ್ ಸರಿಯಾದ ರೀತಿಯಲ್ಲಿ ಸಿಗಬೇಕು. ಕೆಲವು ಸಮಸ್ಯೆಗಳಿದೆ ಅದರಲ್ಲಿ. ಆಮೇಲೆ ಫ್ಯಾಮಿಲಿ ಪೆನ್ಷನರ್ಸ್ಗೆ ಕೆಲವು ಸಮಸ್ಯೆಗಳಿವೆ. ಅವನ್ನೆಲ್ಲ ನಿವಾರಿಸಲಿಕ್ಕೋಸ್ಕರ ಹಲವಾರು ಮಾರ್ಪಾಡುಗಳನ್ನು ನಾವು ಮಾಡಿದ್ವಿ, ತಿದ್ದುಪಡಿ ಮಾಡಿದ್ವಿ. ಇವಾಗ ನಾವು ಎಲ್ಲ ಅನುಕೂಲತೆಗಳನ್ನು ನಿವೃತ್ತರಿಗೆ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಿಮ್ಮ ಸದಸ್ಯರೆಲ್ಲ ಇದಕ್ಕೆಲ್ಲ ಒಪ್ಕೊಂಡಿದ್ದಾರೆ?
ಎಲ್ಲರನ್ನೂ ರೈಟ್ ರೈಟ್ ಅಂತೇಳಿ ಕೈ ಎತ್ತಿದ್ದಾರೆ. ಅದ್ರ ಬಗ್ಗೆ ಏನಿಲ್ಲ. ಇನ್ನು ಮುಂದೆ ಚೆನ್ನಾಗಿ ನಿವೃತ್ತರಿಗೆ ನಾವು ಒಳ್ಳೆ ಸಹಕಾರ, ಒಳ್ಳೆ ಸವಲತ್ತುಗಳನ್ನು ಕೊಟ್ಟು ಅವ್ರನ್ನ ಕ
ಅಂದ್ರೆ ಎಲ್ಲ ಸದಸ್ಯರೆಲ್ಲ ಒಗ್ಗಟ್ಟಾಗಿರ್ತೀರ?
ಒಗ್ಗಟ್ಟಾಗಿರ್ತೀವಿ. ಅದು ಅದ್ರ ಜೊತೆಗೆ ಯೂನಿಯನ್ನರು ಸಹ ನಮಗೆ, ಯೂನಿಯನ್ ಅಂತ ದೊಡ್ಡದಿದೆ ನಮ್ದು ಇನ್ನೊಂದು, ಅವರು ಸಹ ನಮಗೆ ಸಹಕಾರ ಕೊಡಲಿಕ್ಕೆ ಒಪ್ಕೊಂಡಿದ್ದಾರೆ. ಸೊ ಒಳ್ಳೆಯ ರೀತಿಯಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಇನ್ನು ಮುಂದೆ.
ನಮ್ಮ ಹೆಸರು ಹೇಳಿ
ವೀರಭದ್ರಪ್ಪ ಉಪಾಧ್ಯಕ್ಷ.
ಸರ್. ನೀವೇನ ಮಾತಾಡ್ತೀರಿ ಸರ್?
ರಾಜ್ಯಾದ್ಯಂತ ಸುಮಾರು ಜನಗಳು ನಾವು ಬಂದಿದ್ದೀವಿ. ಇಲ್ಲಿ ಮೀಟಿಂಗ್ ಭಾಳ ಶಿಸ್ತುಬದ್ಧವಾಗಿ ನಮ್ಮ ಸೆಂಟ್ರಲ್ ಕಮಿಟಿಯವರು ನೆರ ನೆರವೇರಿಸಿಕೊಟ್ಟಿದ್ದಾರೆ. ಕೆಲವೊಂದು ಡಿಮ್ಯಾಂಡ್ಗಳು ಸಹ ನಾವು ಇವತ್ತಿನ ದಿವಸ ನಿಗಮಕ್ಕೆ ಸಲ್ಲಿಕೆ ಮಾಡಿದ್ದಾರೆ ನಮ್ಮ ಸೆಂಟ್ರಲ್ ಕಮಿಟಿಯವರು. ವಿಶೇಷವಾಗಿ ವಿಶೇಷವಾಗಿ ಮೆಡಿಕಲ್ ಅಲವೆನ್ಸ್, ಅಂದರೆ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಆರ್ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಒಂದು ಕೇಳಿದ್ದಾರೆ. ಆಮೇಲೆ ನಮ್ಮ ಸಂಘಕ್ಕೆ ಜಾಗದ ಬಗ್ಗೆನೂ ವಿಚಾರ ಮಾಡಿದ್ದಾರೆ. ಇನ್ನೊಂದು ಕೆಲವು ವಿಷಯಗಳನ್ನು ನಾವು ಇಟ್ಟು ಇವತ್ತಿನ ದಿವಸ ಈ ಒಂದು ಮನವಿಯನ್ನು ಈಗಾಗಲೇ ನಿಗಮಕ್ಕೆ ನಮ್ಮ ಅಧ್ಯಕ್ಷರು ಸಲ್ಲಿಸಿದ್ದಾರೆ. ಸಭೆ ಸಹ ಭಾಳ ಶಿಸ್ತುಬದ್ಧವಾಗಿ ನಡೆದಿದೆ. ಸಾಕಷ್ಟು ಜನ ನಾವು ಇಲ್ಲಿ ಭಾಗವಹಿಸಿದ್ದೀವಿ. ನಮಗೆ ಎಲ್ಲ ಒಂದು ವ್ಯವಸ್ಥೆಯನ್ನು ನಮ್ಮ ಸೆಂಟ್ರಲ್ ಕಮಿಟಿಯವರು ಟಿಫನ್ ಆಗಲಿ, ಊಟದ ವ್ಯವಸ್ಥೆ ಆಗಲಿ ಶಿಸ್ತುಬದ್ಧವಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ಹೇಳ್ತೀವಿ. ನಾವು ಬಳ್ಳಾರಿಯಿಂದ ಬಂದಿದ್ದೀನಿ.
ಮುಂದಿನ ದಿನಗಳಲ್ಲಿ ನಿಮ್ಮ ಬೇಡಿಕೆ ಎಲ್ಲ ಈಡೇರುತ್ತೆ ಅಂತ ನಂಬಿಕೆ ಇದೆಯಾ?
ಒಂದು ಆಶಾಭಾವನೆ ಇದೆ, ಆಶಾಭಾವನೆ ಇದೆ. ಈಗಾಗಲೇ ಭಾಳಷ್ಟು ದಿನಗಳಿಂದ ನಡೀತಾ ಇದೆ. ಈ ಒಂದು ನಿಗಮದಲ್ಲಿ ಈಗ ಕಮ ಒಂದು ಕಮಿಟಿಗಳನ್ನು ಮಾಡಿದ್ದಾರೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗೆ ಮ ನೌಕರರ ಜೊತೆಗೆ ನಿವೃತ್ತರಿಗೂ ಕೊಡಬೇಕಂತೇಳಿ ಆ ಒಂದು ಆಶಾಭಾವನೆ ಇವತ್ತಿನ ದಿವಸ ನಾವು ಇಟ್ಕೊಂಡಿದ್ದೀವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಬಂಡೆಪ್ಪ ಅಂತ. ನಾನು ಪ್ರಾ ಪ್ರಾದೇಶಿಕ ಸಮಿತಿ ಬಳ್ಳಾರಿಯಿಂದ ಬಂದಿದ್ದೀನಿ. ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಹೊಸಪೇಟೆ ನಮ್ಮ ಅಧ್ಯಕ್ಷರಿವರು, ನಮ್ಮ ಸೆಕ್ರೆಟ್ರಿ.